ಎತ್ತುಗಳು ಇಲ್ಲವೆಂದು ಕಾಲಹರಣ ಮಾಡದೆ ಹುಲ್ಲು ಕಳೆಯಲು ಎಡೆಕುಂಟೆ ಹೊಡಿತಾ ಇರುವ ರೈತ ದಂಪತಿಗಳು. ಹೌದು, ಧಾರವಾಡ ಜಿಲ್ಲೆಯ ಕಲಘಟಗಿಯ ತುಮರಿಕೊಪ್ಪ ಗ್ರಾಮದ ರೈತ ದಂಪತಿಗಳು ಮನೆಯಲ್ಲಿ ಎತ್ತುಗಳು ಇಲ್ಲವಂತ ಸುಮ್ಮನೆ ಕುಳಿತುಕೊಳ್ಳದೆ ತಮ್ಮ ಗೋವಿನ ಜೋಳದ ಜಮೀನಿನಲ್ಲಿ ಬೆಳೆಯಲ್ಲಿ ಹುಲ್ಲು ಕಳೆಯಲು ಎಡೆಕುಂಟೆ ಹೊಡಿತಾ ಇರುವ ಅಪರೂಪದ ದೃಶ್ಯ ಕಂಡುಬಂದಿದೆ. ತಾಲೂಕಿನ ತುಮರಿಕೊಪ್ಪ ಗ್ರಾಮದ ರೈತರಾದ ಜಂಬುಲಿಂಗ ಅಂಗಡಿಯವರ ಒಂದೂವರೆ ಎಕರೆ ಜಮೀನಲ್ಲಿ ಬೆಳೆದ ಗೋವಿನ ಜೋಳದ ಸಾಲಿನಲ್ಲಿ ಕೈಯಿಂದ ಎಡೆಕುಂಟೆ ಹೊಡಿತಿದ್ದಾರೆ. ಗಂಡ ಮುಂದೆ ಎತ್ತುಗಳಂತೆ ಕಟ್ಟೆಗೆ ಕುಂಟೆ ಜಗ್ತಾ ಇದ್ರೆ ಹೆಂಡತಿ ಹಿಂದೆ ಮ್ಯಾರೆಕೋಲ್ ಮತ್ತು ಕುಂಟೆ ಹತ್ತಿಕ್ಕಿ ಹಿಡಿದು ಹಾ ಹಾ ಅಂತ ಮುಂದೆ ನಡಿ ಎಂದು ಗೋವಿನ ಜೋಳದ ಸಾಲಿನಲ್ಲಿ ಕಳೆನಾಶ ಪಡಿಸ್ತಾ ಇರುವ ಕಾಯಕದಲ್ಲಿ ತೊಡಗಿದ್ದಾರೆ. ಯಾಂತ್ರೀಕರಣದತ್ತ ಹಾಗೂ ಕಳೆನಾಶಕ ಒಂದು ಔಷಧಿ ಸಿಂಪಡಿಸುವ ಇಂದಿನ ಕಾಲದಲ್ಲಿ ಈ ದಂಪತಿಗಳ ವಯಸ್ಸು ಅರವತ್ತು ದಾಟಿದರೂ ಕೂಡ ಬೇಸರ ಮಾಡಿಕೊಳ್ಳದೆ ತಮ್ಮ ಸ್ವಂತ ಶಕ್ತಿಯಿಂದ ಶ್ರಮ ವಹಿಸಿ ದುಡಿತಾ ಇರುವುದು ಇತರರಿಗೆ ಮಾದರಿಯಾಗಿದೆ. ಇರಲು ಒಂದು ಸಣ್ಣ ಮನೆ ಮಾತ್ರ ಇದೆ. ನಾಲ್ಕು ಜನ ಹೆಚ್ಚಿಗೆ ಬಂದರೆ ಕುಳಿತುಕೊಳ್ಳುವುದಕ್ಕೆ ಜಾಗದ ಕೊರತೆ ಇದೆ. ಇಲ್ಲಿಯವರೆಗೂ ಯಾವುದೇ ಆಶ್ರಯ ಮನೆ ನೀಡಲು ಅಧಿಕಾರಿಗಳು ಮುಂದಾಗ್ತಾ ಇಲ್ಲ ಅಂತ ಈ ದಂಪತಿ ಅಳಲನ್ನ ತೋಡಿಕೊಂಡಿದ್ದಾರೆ. ಎತ್ತುಗಳ ಬೆಲೆ ಜಾಸ್ತಿಯಾಗಿ ಖರೀದಿಸಲು ಕಷ್ಟವಾಗಿದೆ. ಬಾಡಿಗೆಗಳಿಗೆ ಹೆಚ್ಚಿನ ಹಣ ನೀಡಬೇಕು. ಇಬ್ಬರಿಗೂ ವಯಸ್ಸು ಆಗಿದ್ದರಿಂದ ಇದ್ದುದರಲ್ಲೇ ದುಡಿದು ನಂತರ ಬೇರೆಯವರ ಕಡೆ ಕೂಲಿ ಕೆಲಸಕ್ಕೆ ಹೋಗ್ತೇವೆ ಅಂತ ಬೆವರು ಸುರಿಸಿ ದುಡಿದರೆ ಭೂಮಿ ತಾಯಿ ಯಾರನ್ನ ಕೈ ಬಿಡೋದಿಲ್ಲ ಅಂತ ರೈತ ಜಂಬುಲಿಂಗ ಅಂಗಡಿಯವರು ತಿಳಿಸಿದರು. ಕಲಘಟಗಿ ತಾಲೂಕಿನ ತುಮರಿಕೊಪ್ಪ ಗ್ರಾಮದ ರೈತ ಜಂಬುಲಿಂಗ ಅಂಗಡಿಯವರು ಒಂದೂವರೆ ಎಕರೆ ಜಮೀನಲ್ಲಿ ಬೆಳೆದ ಗೋವಿನ ಜೋಳದ ಸಾಲಿನಲ್ಲಿ ಕೈಯಿಂದ ಎಡೆಕುಂಟೆ ಹೊಡಿತಾ ಇರುವ ದೃಶ್ಯ ತುಂಬ ಅಪರೂಪವಾಗಿ ಕಂಡುಬಂತು. ವರದಿ ಪ್ರಕಾಶ್ ದುಪ್ಪದ್.
ನಿಮ್ಮ ಹೆಸರು ಏನು ರೀ?
ನಮ್ಮ ಹೆಸರು ಜಮ್ಲಿಂಗ ಬಸವಣ್ಣಪ್ಪ ಅಂಗಡಿ ರೀ.
ಹಾಂ, ಅಮ್ಮನ ಹೆಸರು?
ಅಮ್ಮನ ಹೆಸರು ಸಂಗವ್ವ ಜಮ್ಲಿಂಗ ಅಂಗಡಿ.
ಯಾಕೆ ದನಗಳಿಲ್ಲ ನಿಮ್ಮ?
ಇಲ್ಲ ರೀ, ದನ ಬಡವ್ರು ಕೂಲಿ ಮಾಡ್ಕೊಂಡು ತಿನ್ನೋರು ಬಡವರು, ದನ ಇಲ್ಲ ಏನಿಲ್ಲ.
ಹ್ಞೂ
ಇದಕ್ಕೆ ಒಂದು ದೀಡ್ ಎಕರೆ ಐತಿ, ಇದಟ್ಟು ಹ್ಯಾಂಗೆ ಮಾಡ್ಕೋತೇವೆ ನೋಡಿರಿ.
ಹಾಂ, ಯಾಕೆ ಬಾಡಿಗೆಗಳೇ ಹಚ್ಚಿ ಮಾಡ್ಕೋಬೋದಾಗಿದ್ರಿ?
ಎಲ್ರಿ ಕೊಡಾಕ ಬೇಕಲ್ರಿ ಬಡಿಗಳಕ, ದುಡ್ಕೊಂಡು ತಿನ್ನೋರಿ. ಇದು ಅಟ್ರದಾಗ ವಯಸ್ಸು ಹೋದಾರ ಮುದುಕ ಮುದುಕಿ ಏನು ಮಾಡೋದು ರೀ.
ಹಾಂ,
ಹಿಂಗಾಗಿ ಇದು ಅಟ್ರದಾಗ ರೀ ಗುದ್ದಾಡಿ ನೋಡ್ರಿ.
ಎಷ್ಟು ಎಕರೆ ಹೊಲ ಐತ್ರಿ ಇದು?
ಒಂದು ದೀಡ್ ಎಕರೆ ಕಟ್ಟ ಹೆಚ್ಚಾಕತ್ರಿ ಅಟ ಇಷ್ಟೇ ರೀ.
ಹಾಂ, ಇದು ಬಿಟ್ರೆ ಬೇರೆ ಭೂಮಿ ಇಲ್ಲ ನಿಮ್ಗೆ?
ಇಲ್ಲ ರೀ, ಮತ್ತಿಲ್ಲ ರೀ.
ಮತ್ತು ಉಳ್ಮೆ ವರ್ಷಾನ್ಗಟ್ಲೆ ಹೆಂಗೆ ಮಾಡ್ತೀರಿ ಮತ್ತೆ ರೀ?
ಬರ್ಸಂಗ್ರಿ ಹಂಗೆ ರೀ, ದುಡ್ಕೋದು ಒಬ್ರ ಕೈಗೆ ಇದಟ್ಟು ಮಾಡ್ಕೊಂಡು ಹ್ಯಾಂಗೆ ಕೂಲಿ ಮಾಡ್ಕೊಂಡು ತಿನ್ನೋದು ರೀ. ಹ್ಯಾಂಗೆ ಇದಟ್ಟು ಮಾಡೋದು ಗೌಂಡಿಯರ ಕೈಯಾಗ ಕೂಲಿ ಮಾಡಕ್ಕೆ ಯಾರು ನಿಮ್ಮಂಥಾರ್ದು ಹೋಗೋದು ರೀ.
ಹಾಂ ಹಾಂ
ಹಂಗೆ
ಹಾಂ, ಮಳೆಗಾಲ ಬಂತಂದ್ರೆ?
ಮಳೆಗಾಲ ಬಂತ ಹ್ಯಾಂಗೆ ಅವ್ರಿಗೆ ಯಾರು ಕಟ್ತಾರೆ ಅವ್ರದ್ದು ಹೋಗೋದು ರೀ. ಹಂಗೆ
ಹಾಂ
ಏನು ಮಾಡೋದ್ರಿ, ಕೂಲಿ ಮಾಡ್ಕೊಂಡು ತಿನ್ನೋದು ರೀ. ಮತ್ತು ಜೀವನ ಅಂದ್ರೆ ಹೆಂಗೆ ರೀ?
ಒಂದಿನ ಹೋಗೋದ್ರಿ, ಒಂದಿನ ಮನ್ಯಾಗ ಇರೋದು.
ಹಾಂ, ಮಕ್ಕಳು?
ಮಕ್ಳು ಇಬ್ರು ಅದಾರ ರೀ, ಕೂಲಿ ಮಾಡಕ್ಕೆ ಹೋಕಾರ ಅವರು, ದುಡ್ಕೊಂಡು ತಿನ್ನಾಕ ತಮ್ಮ ತಮ್ಮ ಕಟ್ಕೊಂಡು ಹೆಂಡ್ರ ಕಟ್ಕೊಂಡು ಹೋಗಿ ಬಿಡ್ತಾರೆ ರೀ.
ಹಾಂ,
ನಾವು ಮುದುಕ ಮುದುಕಿ ಇದ್ರಾಗ ಜೀವನ ಮಾಡೋದ್ರಿ. ಅವರು ಹುಬ್ಳಿಗೆ ಹೋಗ್ತಾರೆ ಗೌಂಡಿಯರ ಕೈಯಾಗ ದಿನ ಕೆಲ್ಸಕ್ಕೆ.
ಮಕ್ಕಳು ಬ್ಯಾರೆ ಏನಾದ್ರ ಒಟ್ಟು ಅವ್ರು ಇದ್ರ ಅವ್ರು ಅವ್ರು ಮಾಡ್ಕೊಂಡು ಅವ್ರು ಬಾಳೆ ಮಾಡ್ಕೊಂಡು ಹೊಂಟ್ರು.
ಬ್ಯಾರೆನ ಅದಾರ ರೀ ಅವರು, ಅವ್ರವ್ರು ಮಾಡ್ಕೊಂಡು ಬ್ಯಾರೆನ ಅದಾರ ರೀ ಅವರು.
ಹಾಂ, ನಿಮ್ಮ ಬಾಳೆ ನೀವು ಹಿಂಗೆ ಮುದ್ಕ ಮುದುಕಿ.
ನಾವು ಒಬ್ಬರು ಮುದುಕ ಮುದುಕಿ ನಮ್ದು ಇದಟ್ಟು ಮಾಡ್ಕೊಂಡು ಹ್ಯಾಂಗೆ ಜೀವನ ಸಾಗ್ಸೋರಿ ಹಂಗೆ.
ಹಾಂ, ಎಷ್ಟು ವಯಸ್ಸಪ್ಪ ನಿಮಗೀಗ?
ವಯಸ್ಸು ನಮ್ಗೆ ಅರವತ್ತೆರಡು ರೀ.
ಅರವತ್ತೆರಡು. ಬಟ್ ಎಷ್ಟು ವರ್ಷ ಆತು ನೀವು ಹಿಂಗೆ ಮಾಡಕತ್ತ ಈಗ?
ಮಾಡಕತ್ತಿ ಒಂದು ನಾಲ್ಕೈದು ಐದು ವರ್ಷ ಆರು ವರ್ಷ ಆತ್ರಿ ಈಗ ಮಾಡಕತ್ರಿ.
ಹಾಂ, ಹಿಂಗೆ ಹಿಂಗೆ ನಿಮ್ಮ ಸ್ವಂತ ರಟ್ಟಿ ಮ್ಯಾಗ ಹಿಂಗೆ ಇದನ್ನು ಮಾಡ್ಕೊಂಡು ಹೋಕ್ಕಿರಿ, ದನಗಳಿಲ್ಲ ಏನಿಲ್ಲ.
ಈಗ ಹೆಂಗೈತಿ ಹಿಂಗೆ ನೋಡಿರಿ, ಹಿಂಗೆ ರಟ್ಟಿ ಮ್ಯಾಗ ರೀ ಒಟ್ಟು ಎಲ್ಲ ದುಡ್ಕೊಂಡು ತಿನ್ನೋದು ಏನಿಲ್ಲ ರೀ. ಇದು ರಟ್ಟಿ ಮ್ಯಾಗ ನೋಡಿರಿ.
ಹಾಂ
ಈ ಒಂದು ದನ ಕರ ತೊಗೊಂಡು ಕೈಯಾಗ ಮತ್ತು ಇದು ಅಟ್ರದಾಗ ಉತ್ಪನ್ನ ಹೊಟ್ಟೆ ಜೀವನ ಸಾಗಬೇಕಲ್ರಿ.
ಹಾಂ,
ಏನು ಜೀವನ ಸಾಗಂಗಿಲ್ಲ ಏನಿಲ್ಲ ದುಡಿಮೆ.
ಸ್ವಂತ ಮನೆ ಐತಿ?
ಅಂತ ಮನೆ ಇಲ್ರಿ, ಅದು ಸಣ್ಣದು ಐತ್ರಿ ಮನೆ ಅದು,
ಹಾಂ
ನಾಲ್ಕು ಮಂದಿ ಅಂದ್ರೆ ಮಕ್ಕೊಳಕ್ ಬರೋದಿಲ್ಲ ಬಿಡ್ರಿ.
ಸಣ್ಣದು ಐತ್ರಿ ಮನೆ ಅದು.
ಹಾಂ, ಮುದ್ಕ ಮುದ್ಕಿ ಇರ್ತೀರಿ.
ಹಾಂ, ಮುದ್ಕ ಮುದ್ಕೈತಿ ರೀ.
ಹಾಂ, ಮತ್ತು ಯಾರ ನಿಮಗೆ ಆಸರ ಆಗ್ಯಾರ ಏನು ಆಗಿಲ್ಲ?
ಏ ಯಾರು ಇಲ್ರಿ, ಯಾರು ತರ್ತೀರಿ ನಾವು
ಯಾರು ಇಲ್ಲ ಬಿಡ್ರಿ.
ಗ್ರಾಮ ಪಂಚಾಯ್ತಿಯವರು, ತಾಲೂಕು ಪಂಚಾಯ್ತಿಯವರು?
ದುಡ್ಕು. ಏ ಯಾರು ಇಲ್ಲ ನೋಡಿ, ನಮಗೆ ಗೌರ್ಮೆಂಟ್ ಗೌರ್ಮೆಂಟಿನ ಸೌಲಭ್ಯ ಇಲ್ಲ ನೋಡಿರಿ.
ಏನೇ ಕೇಳಬ್ಯಾಡ್ರಿ.
ಏನು ಒಟ್ಟು ಏನಿಲ್ಲ.
ಹಾಂ, ಏನು ಸೌಲಭ್ಯ ಬೇಕು ನಿಮ್ಗೆ ಗೌರ್ಮೆಂಟಿದ್ದು?
ಏನು ಸೌಲಭ್ಯ ನಮ್ಗೆ ಒಟ್ಟು ಏನರ ಸಹಾಯ ಮಾಡಿದ್ರೆ ಅಟ್ ಗಳಿದ್ದಾಗಲಿ ಒಟ್ಟು ಏನರ ಗೌರ್ಮೆಂಟ ಬರೋ ಸೌಲಭ್ಯ ಏನರಟ ಬರೋಂಗೆ ಆದ್ರೆ ಅನುಕೂಲ ಆಕೈತೆ ರೀ.
ಹಾಂ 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 ಹ್ಞೂ.
ಜಮ್ಲಿಂಗ ಬಸವಣ್ಣಪ್ಪ ಅಂಗಡಿ ರೀ. ಏನಟ ಗೌರ್ಮೆಂಟ್ ನಿಮ್ಮಂಥವ್ರು ಸಹಾಯ ಮಾಡಿದ್ರೆ ನಮಗೂ ಒಳ್ಳೇದಾಗ್ತೈತೆ ರೀ. ನಾವು ದುಡ್ಕೊಂಡು ತಿನ್ನೋರು ಕೂಲಿ ಮಾಡ್ಕೊಂಡು ಏನಾರ ನಿಮ್ಮ ಶಾಣ್ಯಾರ ಜಾಣತನದಟ್ಟು ಉಪಯೋಗ ಮಾಡಿ ನಮ್ಗೆ ಒಟ್ಟು ಸೌಲಭ್ಯ ಸಿಕ್ಕರೆ ಅನುಕೂಲ ಮಾಡಿಕೊಟ್ರೆ ಅನುಕೂಲ ಆಕೈತೆ ರೀ. ನಮ್ಮದು ತಾಲೂಕು ಕಲಘಟಗಿ, ಸಾಕಿನ ತುಮರಿಕೊಪ್ಪ, ಜಿಲ್ಲಾ ಧಾರವಾಡ ನಮ್ಮದು ರೀ.